ಒಂದು ಮೇಲೂರು ಅಂತ ಮಂಜುನಾಥ್ ಅಂತ ನಮ್ಮ ಹೆಸರು. ನಾವು ಗೋಡಂಬಿ ಹಾಕಾಗಲೇ ಹದಿನೈದು ವರ್ಷ ಆಗಿದೆ. ವರ್ಷಕ್ಕೆ ಒಂದು ನಾಲ್ಕು ವರ್ಷಕ್ಕೆ ಫಸಲು ಕಮೆನ್ಸ್ ಆಗುತ್ತೆ. ನಾಲ್ಕು ವರ್ಷದಿಂದ ಕಮೆನ್ಸ್ ಆಗಿ ಮತ್ತೆ ಜ ಭತ್ತ ಭತ್ತ ಜಾಸ್ತಿ ಬರ್ತಾ ಇರ್ತೈತೆ. ಫಸಲು ಬಂದಂಗೆಲ್ಲ ಒಂದೊಂದು ಸರಿ ರೇಟ್ ಇರುತ್ತೆ, ಒಂದೊಂದು ಸರಿ ರೇಟ್ ಇರಲ್ಲ. ಅವರೇಜು ಒಂದು ಗಿಡಕ್ಕೆ ಒಂದು ಸರಿ ಹತ್ತು ಕೆ ಜಿ ಬರುತ್ತೆ, ಮೂವತ್ತು ಕೆ ಜಿ ಬರುತ್ತೆ. ಆಮೇಲೆ ಗಿಡ ಕಾಯಿ ಎಲ್ಲ ಇಲ್ಲಿ ಕಿತ್ತಾಕ್ತೀವಿ, ಬೀಜ ಮಾತ್ರ ಎತ್ಕೊತೀವಿ. ಮತ್ತು ಗಿಡ ಬೀಜ ಎಲ್ಲ ಕಿತ್ತ ಮೇಲೆ ಭೂಮಿ ಉಳುಮೆ ಮಾಡ್ತೀವಿ. ಉಳುಮೆ ಮಾಡಿ ಒಂದು ಎರಡು ವರ್ಷಕ್ಕೊಂದ್ಸರಿ ಅದಕ್ಕೆ ವ್ಯವಸಾಯ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬೇರುಂಡಿ ಕೊಡ್ತೀವಿ ಒಂದು ಅರ್ಧ ಕೆ ಜಿ, ಸ್ವಲ್ಪ ಒಂದು ಅರ್ಧ ಕೆ ಜಿ ಹೊಂಗೆ ಹಿಂಡಿ ಕೊಡ್ತೀವಿ.
ಹ್ಞೂ
ಇವೆರಡು ಕೊಟ್ಟರೆ ಸ್ವಲ್ಪ ಈಲ್ಡ್ ಚೆನ್ನಾಗಿ ಬರ್ತೈತೆ. ಕೆಳಗಡೆ ಇರೋಂತಕ್ಕಂಥ ರೆಂಬೆ ಎಲ್ಲ ತೆಗೆದುಬಿಡ್ತೀವಿ, ತೆಗೆದುಬಿಟ್ಟು ಮೇಲ್ಗಡೆ ಗಿಡ ಹೋಗಿ ಮಾಡ್ತೀವಿ.
ಹ್ಞೂ ಹ್ಞೂ
ಆ ರೀತಿ ವ್ಯವಸ್ಥೆ ಮಾಡಿಕೊಂಡು ಬೆಳೆಯೋಕ್ಕೆ ದಾರಿ ಮಾಡಿದ್ದೀವಿ. ಹ್ಞೂ
ಸರ್, ಇದು ಯಾವ ತಳಿ ಸರ್ ಇದು ಗೋಡಂಬಿದು?
ಇದು ಎಚ್ ಸೆವೆನ್ ಅಂತೇನೋ ಬರುತ್ತೆ ಸರ್ ಇದು.
H seven.
ಹ್ಞೂ ಹ್ಞೂ
ಸರ್, ಓವರಾಲ್ ಎಷ್ಟು ತಳಿ ಇದೆ ಸರ್ ಗೋಡಂಬಿಲಿ?
ಗೋಡಂಬಿಯಲ್ಲಿ ಒಂದು ಆರು ತಳಿ ಇದೆ ಸರ್ ಇದು. ಹ್ಞೂ ಎಲ್ಲರಿಗೂ ಇದು ಮೊದಲು ಹಾಕ್ಬಿಟ್ಟಿದ್ದೀವಿ.
ಆರು ತಳಿ ಇದೆ. ಓ ಹಾಂ.
ಆ ಮೈಗೆ ಬಂದ ತಳಿ ಚೆನ್ನಾಗಿದೆ ನಮ್ಮದು ಓಲ್ಡ್.
ಸೊ ಇದು ಇಪ್ಪತ್ತು ವರ್ಷದ ಗಿಡ
ಹ್ಞೂ ಇದು ಇಪ್ಪತ್ತು ವರ್ಷ ಗಿಡ, ಈಗ ಬಂದ ತಳಿ ಚೆನ್ನಾಗಿದೆ.
ಸರ್. ಇವಾಗ ನಮ್ಮ ಯುವ ರೈತರಿಗೆ ಕೆಲವರೆಲ್ಲ ಮಾವು ಮತ್ತು ದಾಳಿಂಬೆ ಜಾಸ್ತಿ ಬೆಳೆದಿರ್ತಾರೆ. ಸೊ ನೀವು ಒಂಥರ ವಿಭಿನ್ನವಾದಂಥ ಬೆಳೆ ಬೆಳೆದಿದ್ದೀರಾ.
ಇದು ಮಳೆ ಆಶ್ರಯಿತ ಬೆಳೆ, ಬರೀ ಮಳೆಯಲ್ಲೇ ಬರತಕ್ಕಂಥ ಮಳೆ, ನೀರಾವರಿಗೇನಿಲ್ಲ ಇದು.
ಓಕೆ. ಹ್ಞೂ ಹಾಂ ಹಾಂ
ಇದರಲ್ಲಿ ಸ್ವಲ್ಪ ಕೆಲಸ ಕಡಿಮೆ.
ಹ್ಞೂ
ಅದೇ ನಾವು ಕಮರ್ಷಿಯಲ್ ಕ್ರಾಪ್, ದಾಳಂಬ್ರಿ ಅಂದ್ರೆ ಕಮರ್ಷಿಯಲ್ ಕ್ರಾಪು, ಸಿಕ್ಕಾಪಟ್ಟೆ ವರ್ಕ್ ಮಾಡಬೇಕು, ಸಂಪಾದನೆ ಚೆನ್ನಾಗಿ ಬರುತ್ತೆ, ವರ್ಕು ಆ ರೀತಿ ಮಾಡಬೇಕು, ನೀರ ಅನುಕೂಲ ಚೆನ್ನಾಗಿರಬೇಕು.
ಹ್ಞೂ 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 ಹ್ಞೂ
ಇದು ಬರೀ ಮಳೆಯಾಶ್ರಿತ ಬೆಳೆ ಆಗಿರೋದ್ರಿಂದ ಅಂತ ಎಷ್ಟು.
ಇದು ಹೆಚ್ಚಾಗಿ ಬೆಳೆಯೋದು ಮಲೆನಾಡು ಕಡೆ ಅಂತಲ್ವಾ?
ಹಾಂ ಹಾಂ
ಬಟ್ ಇಲ್ಲಿನ ವಾತಾವರಣಕ್ಕೆ ಇದು ಹೊಂದ್ಕೊಂಡಿದೆಯಾ ಸರ್ ಇದು?
ಹಾಂ ಹೊಂದ್ಕೊಂಡಿದೆ ಹೊಂದ್ಕೊಂಡಿದೆ. ನಮಗೇನು ಫಸಲು ಕರೆಕ್ಟಾಗಿ ಬರ್ತಾ ಇದೆ. ಒಂದು ಮೂರು ನಾಲ್ಕು ಸ್ಪ್ರೇಯಿಂಗ್ ಮಾಡ್ತೀವಿ.
ಹ್ಞೂ
ಹೂವು ಹೂವು ಬರೋಕ್ಕೆ ಒಂದು ಮುಂಚೆ ಒಂದು ಸ್ಪ್ರೇ ಮಾಡ್ತೀವಿ, ಹೂವು ಬಂದಮೇಲೆ ಒಂದು ಸ್ಪ್ರೇ ಮಾಡ್ತೀವಿ, ಹೂವು ಪಿಂಡೆ ಆದಮೇಲೆ ಒಂದು ಮೂರು ಸ್ಪ್ರೇ ಮಾಡ್ತೀವಿ.
ಹ್ಞೂ ಹ್ಞೂ ಸೊ ನೀವು ಹೇಳ್ತಾ ಇರೋದು ಖರ್ಚು ಕಡಿಮೆ, ಆದಾಯ ಜಾಸ್ತಿ.
ಹಾಂ, ಅದೇ ತಕ್ಕಂತೆ ಆದಾಯ ಇದೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಸರ್, ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ ಸರ್ ಇದನ್ನು?
ಹ್ಞೂ ಬರ್ತಾ ಇರ್ತೈತೆ ಸರ್. ನಾವು ಇದೊಂದು ಹಾಕಿ ಇಪ್ಪತ್ತು ವರ್ಷ ಆಗಿದೆ, ಹದಿನೈದು ವರ್ಷದಿಂದ ಬರ್ತಾ ಇದೆ ಸರ್ ಇದು.
ಸೊ ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀರಾ.
ಹ್ಞೂ ಹದಿನೈದು ವರ್ಷದಿಂದ ಸರ್ ಬರ್ತಾ ಇದೆ, ಫಸಲು ಬರ್ತಾ ಇದೆ.
ಸೊ ವರ್ಷದ ಎಷ್ಟು ಎಷ್ಟು ಸಲ ಬೆಳೆ ಸರ್ ಇದು? ವರ್ಷದ ಒಂದೇ ಬೆಳೆ.
ವರ್ಷಕ್ಕೊಂದೇ ಬೆಳೆ ಸರ್ ಇದು.
ಯಾವ ತಿಂಗಳು ಸಹ ಹೆಚ್ಚಾಗಿ ಬರೋದು ಇದು?
ಹ್ಞೂ ವರ್ಷಕ್ಕೊಂದೇ ಬೆಳೆ. ಹೆಚ್ಚಾಗಿ ಬರೋದು ಫೆಬ್ರವರಿಯಲ್ಲಿ ಹೂ ಬಿಡ್ತೈತೆ.
ಫೆಬ್ರವರಿಲಿ.
ಹ್ಞೂ ಮಾರ್ಚ್ ಏಪ್ರಿಲಲ್ಲಿ ಕಮೆನ್ಸ್ ಆಗ್ತೈತೆ ಬೀಜ.
ಹ್ಞೂ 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 ಎಲ್ ಎಲ್ಲ ಮಾರ್ಕೆಟಿಂಗ್ ಸರ್ ಯಾವ ರೀತಿ ಮಾಡ್ತೀರಾ?
ಹ್ಞೂ ಮಾರ್ಕೆಟಿಂಗ್ ಅಂದರೆ ಇಲ್ಲೇ ಬಂದು ತಗೊಂಡು ಹೋಗ್ತಾರೆ ಬೇಕಾಗಿದ್ದರೆ.
ಹಾಂ
ಇಲ್ಲ ತೋಟದ ಇಟ್ಕೊಳ್ಳೋಕೆ ಬೇರೆ ಬೇರೆ ವ್ಯಾಪಾರಸ್ಥರು ಇಲ್ಲಿಗೆ ಬರ್ತಾರೆ, ಬೇಕಾದ್ರೆ ಒಟ್ಟಿಗೆ ಕೊಟ್ಬಿಡ್ಬೋದು ಬೇಕಾಗಿದ್ದರೆ.
ಹಾಂ ಹಾಂ
ಒಟ್ಟಿಗೆ ಬೇಕಾದ್ರೆ ತಗೊಂಡು ತೆಗೆದುಕೊಂತಾರೆ, ಅವ್ರು ತೆಗೆದುಕೊಂತಾರೆ.
ಹಾಂ
ನಾವೇ ಇಲ್ಲೇ ಬೀಜ ಬಿಡಿಸಿ ನಾವು ಮಾರ್ಕೆಟಿಂಗ್ ಮಾಡಿ, ಚಿಂತಾಮಣಿ ಮಾರ್ಕೆಟಿಂಗ್ ಇದೆ, ಚಿಂತಾಮಣಿ ಮಾರ್ಕೆಟಿಂಗ್ ಬೇಕಾದ್ರೆ ಹೋಗ್ಬೋದು ನಾವು.
ಹಾಂ ಹ್ಞೂ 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 ಹ್ಞೂ
ಅಲ್ಲಿ ಮಾರ್ಕೆಟಿಂಗ್ ಇದೆ ನಮಗೆ, ಅಲ್ಲಿನೂ ಅನುಕೂಲ ಇದೆ, ತೊಂದರೆ ಇಲ್ಲ.
ಸರ್, ನೀವು ಮಾರ್ಕೆಟಿಂಗ್ ಮಾಡ್ತೀವಿ, ಈಗ ಮಾರ್ಕೆಟಿಂಗ್ ಮಾಡ್ಬೇಕಾದ್ರೆ ಈಗ ಇದನ್ನ ಕುಯ್ಬೇಕಾಗುತ್ತೆ, ಕೊಯ್ಲು ಖರ್ಚೆಲ್ಲ ಬರ್ತವೆ.
ಹ್ಞೂ ಹ್ಞೂ
ಅವೆಲ್ಲ ಕೂಲಿ ಲೇಬರ್ಸ್ ಎಲ್ಲ ಯಾವ ರೀತಿ ಸರ್? ಎಲ್ಲ ಅವರೇ ಅವರೇ ಜವಾಬ್ದಾರಿ ಅಥವಾ ನೀವು ಲೇಬರ್ಸ್?
ಅಲ್ಲ ಸರ್, ನಾವು ತೋಟ ಅವ್ರಿಗೆ ಮಾರಿಬಿಟ್ರೆ ಜವಾಬ್ದಾರಿ ಪೂರ್ತಿ ಅವ್ರದ್ದೇ ಇರ್ತೈತೆ.
ಹಾಂ ಹಾಂ
ನಾವೇ ಸ್ವಂತ ಬೀಜ ಹಾಕ್ಕೊಂಡ್ರೆ ನಮ್ಮ ನಾವೇ ಲೇಬರ್ ಇಟ್ಕೊಂಡು ನಾವೇ ಮಾಡಿಸ್ಕೊಬೇಕು, ನಾವೇ ಮಾಡ್ಕೊಂಡು ನಾವೇ ಬೀಜ ಸ್ಟಾಕ್ ಮಾಡ್ಕೊಂಡು ನಾವು ತಗೊಂಡು ಮಾರ್ಕೆಟಿಂಗ್ ಮಾಡ್ಕೊಂಬರ್ಬೇಕು.
ಹಾಂ ಹಾಂ
ಹ್ಞೂ ಆ ರೀತಿ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಸರ್, ಸುಮಾರು ಎಷ್ಟು ವರ್ಷ ಸರ್ ಈಗ ಈ ಈ ಮರಗಳು ಎಷ್ಟು ವರ್ಷ ಬೆಳೆ ಕೊಡ್ಬೋದು ಸರ್ ಚೆನ್ನಾಗಿ ನಿಮ್ಮ ಪ್ರಕಾರ? ನಿಮ್ಮ
ಇಲ್ಲ ಸರ್, ನಮ್ಮ ಪ್ರಕಾರ ಇನ್ನೊಂದು ಐದು ವರ್ಷ ಅಷ್ಟೇ ಸರ್ ಇದು.
ಐದು ವರ್ಷ.
ಹಾಂ, ಗಿಡ ಆಮೇಲೆ ಸ್ವಲ್ಪ ವೀಕ್ ಆಗ್ತೈತೆ, ಹೊಸ ಗಿಡ ಮಾಡ್ಕೊಳ್ಬೇಕು.
ಹಾಂ, ಈಗ ಹತ್ತು ಹತ್ತತ್ರ ಅಂದಾಜು ಒಂದು ಹತ್ತು ವರ್ಷ ಮೇಲಾಗಿದೆ ಅಲ್ವಾ ಈಗ?
ಹಾಂ, ಆಗಿದೆ ಸರ್, ಫಸಲು ಬರೋಕ್ಕೆ ಹತ್ತು ವರ್ಷ ಮೇಲೆ ಆಗಿದೆ.
ಹಾಂ, ಹತ್ತು ವರ್ಷ ಮೇಲಾಗಿದೆ.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ
ಮಾಡ್ತಾಯಿದ್ವಿ ಸ್ಟಾರ್ಟಿಂಗಲ್ಲಿ.
ಹ್ಞೂ
ಎಲ್ಲ ಬೇರೆ ಕಡೆ ನೋಡ್ಕೊಂಬಂದ್ವಿ ಹೋಗ್ಬಿಟ್ಟು, ಬೇರೆ ಕಡೆ ಎಲ್ಲ ಹೋಗಿ ನೋಡ್ಕೊಂಬಂದ್ವಿ. ಬೇರೆ ಕಡೆ ಈ ತಳಿ ಈ ರೀತಿ ಗೋಡಂಬಿ ಮಾಡಿದ್ರು, ಅವ್ರನ್ನ ವಿಚಾರಣೆ ಮಾಡಿದ್ವಿ. ಪರವಾಗಿಲ್ಲ, ಆಗ್ಬೋದು, ಲಾಭ ಬರುತ್ತೆ ಅಂತ ಹೇಳಿದರು. ಒಂದು ಅನುಸರಣೆ ಮಾಡ್ಕೊಂಡು ಅವ್ರು ನೋಡ್ಕೊಂಡು ಅವ್ರ ಹತ್ರ ಸ್ವಲ್ಪ ಗೈಡೆನ್ಸ್ ತಗೊಂಡು, ಕೃಷಿ ಇಲಾಖೆ ಸ್ವಲ್ಪ ಗೈಡೆನ್ಸ್ ತಗೊಂಡು ನಾವು ಮತ್ತೆ ಈ ತಳಿನ ಈ ದಾಳಿಂಬೆ ಹಾಕಿದ್ವಿ.
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಸರ್, ಈಗ ಅವರು ಈಗ ನೀವು ಗೈಡೆನ್ಸ್ ಕೃಷಿ ಇಲಾಖೆಯಿಂದ
ಇಷ್ಟು ಗಿಡ ಆದಮೇಲೆ ಏನು ಸರ್ ನೀರಿನ ಸೀಟಿ ಕೇಳಲ್ಲ, ಮಳೆ ಶೈತ್ಯವಾಗಿ ಅದೇ ಬೆಳ್ಕೊಂಬರ್ತೈತೆ.
ಹ್ಞೂ ಹ್ಞೂ ಹ್ಞೂ
ಮೂರು ಎಕರೆ ಇದೆ ಇದು.
ಒಂದೂವರೆ ಎಕರೆ ಒಂದೂವರೆ ಎಕರೆ ಎಷ್ಟು ಗಿಡ ಇರ್ಬೋದು ಸರ್?
ಹ್ಞೂ ಸರ್, ನಮ್ಮದಿದು ಎಪ್ಪತ್ತೈದು ಗಿಡ ಇದೆ ಸರ್ ಇದು.
ಎಪ್ಪತ್ತೈದು ಗಿಡ.
ಹ್ಞೂ
ಸರ್, ಎಪ್ಪತ್ತೈದು ಗಿಡದಲ್ಲಿ ವರ್ಷದ ಈಗ ಪ್ರತಿ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಹೆಂಗೆ ಈ ವರ್ಷ ಕಮ್ಮಿ ಇದೆ?
ಕಡಿಮೆ ಇದೆ. ಹಾಂ, ಸ್ವಲ್ಪ ಟೆಂಪ್ರೇಚರ್ ಬಿಸಿ ಜಾಸ್ತಿ ಇತ್ತು ಈ ವರ್ಷ, ಮಳೆ ಇರಲಿಲ್ಲ ಅಂತ ಕಾಯಿ ಗಿಡ ಫಸಲು ಬರಲಿಲ್ಲ ಈ ವರ್ಷ.
ಹ್ಞೂ ಅಂದರೆ ಸರ್ ಬಿಸಿ ಆಗಿ ಬರಲ್ವ ಅದಕ್ಕೆ?
ಹಾಂ, ಜಾಸ್ತಿ ಓವರ್ ಬಿಸಿ ಆದರೆ ಕ್ರಾಪ್ ಬರಲ್ಲ ಸರ್ ಇದು.
ಓ, ಬಿಸಿ ಬರಂಗಿಲ್ಲ ಅಂತೀರ?
ಹಾಂ, ಬಿಸಿ ಟೆಂಪ್ರೇಚರ್ ಜಾಸ್ತಿ ಈ ವರ್ಷ. ಆ್ಯಕ್ಚುಲಿ ವರ್ಷ ವರ್ಷಕ್ಕೆ ಕಂಪೇರ್ ಮಾಡಿದರೆ ಟೆಂಪ್ರೇಚರ್ ಜಾಸ್ತಿ ಈ ವರ್ಷ.
ಹಾಂ ಹಾಂ
ಮುಂಗಾರು ಮಳೆ ಬೇಗ ಆಗಲಿಲ್ಲ ನಮಗೆ, ಲೇಟಾಗಿ ಮಳೆ ಕಮೆನ್ಸ್ ಆಯಿತು.
ಓ, ಸೊ ಅದರಿಂದ ಸ್ವಲ್ಪ ಎಫೆಕ್ಟ್ ಅಂತ ಹೇಳಿ.
ಹಾಂ, ಎಫೆಕ್ಟ್ ಆಗಿದೆ ಸರ್, ಈ ಸರಿ ಎಫೆಕ್ಟ್ ಆಗಿದೆ.
ಹಾಂ ಸರ್, ನಿಮ್ಮ ಪ್ರಕಾರ ಈಗ ಬೇರೆ ಎಲ್ಲ ಬೆಳೆಗೂ ಹೋಲಿಸ್ಕೊಂಡ್ರೆ ಈ ಬೆಳೆಗೂ ಬೇರೆ ಬೆಳೆಗೂ ಏನು ಸರ್ ಡಿಫ್ರೆನ್ಸ್ ನಿಮ್ಮ ಪ್ರಕಾರ?
ಈ ಸರಿ ಅಂತ ಫಸಲು ಬರಲಿಲ್ಲ. ಅಲ್ಲ ಸರ್, ಈ ಬೆಳೆ ಸ್ವಲ್ಪ ಕೆಲಸ ಕಡಿಮೆ, ಖರ್ಚು ಕಡಿಮೆ, ಬೆಳೆ ಕ ಆದಾಯ ಸ್ವಲ್ಪ ಇರೋದ್ರಲ್ಲಿ ಪರವಾಗಿಲ್ಲ.
ಹಾಂ ಹ್ಞೂ
ಬೇರೆ ಬೆಳೆ ಹಾಕ್ಕೊಂಡ್ರೆ ಸ್ವಲ್ಪ ರಿಸ್ಕ್ ತಗೊಂಡು ಕೆಲಸ ಮಾಡಬೇಕು.
ಹ್ಞೂ
ಸ್ವಲ್ಪ ಖಾಲಿ ಹೊಲ ಮಾಡೋ ಬದಲು ಗೋಡಂಬಿ ಮಾಡಿದ್ವಿ ಅಷ್ಟೇ ಇದಕ್ಕೆ. ಹಾಂ ಹಾಂ ಜಮೀನು ಖಾಲಿ ಬಿಡೋ ಬದಲು ಒಂದು ಬೆಳೆ ಇರಲಿ ಅಂತ ಮಾಡ್ಕೊಂಡಿದ್ದೀವಿ ಸರ್ ಈಗ.
ಹಾಂ ಅಂದರೆ ಸುಮ್ಮನೆ ಪ್ಲೈನ್ ಬಿಡೋ ಬದಲು ಮಾಡ್ಕೊಂಡಿದ್ದೀರಾ? ಅಂದರೆ ಇದು ಖರ್ಚು ಖರ್ಚುಗಳು ಕಮ್ಮಿ, ಯಾವುದೇ ರೀತಿ ರಿಸ್ಕ್ ಇಲ್ಲ ಅನ್ನೋದು.
ಹಾಂ, ರಿಸ್ಕ್ ಇರಲ್ಲ ಅಂತೇಳಿ ಮಾಡ್ಕೊಂಡಿದ್ದೀವಿ ಸರ್ ಅಷ್ಟೇ.
ಹಾಂ, ವರ್ಷಕ್ಕೆ ಒಂದ್ಸಲ ಆದಾಯ ಬಂದೇ ಬರುತ್ತೆ, ಒಂದು ಇನ್ಕಮ್ ಬಂದಂಗೆ.
ಬರೇ ಬರುತ್ತೆ. ಹಾಂ, ಇನ್ನೊಮ್ಮೆ ಅನ್ಕೊಂಡ್ ಬರ್ತೀವಿ. ಹ್ಞೂ
ಇವಾಗ ಮಾರ್ಕೆಟ್ ಹೆಂಗೆ ಸರ್ ಗೋಡಂಬಿ ಕೆ ಜಿಗೆಲ್ಲ ನಿಮ್ಮ ಪ್ರಕಾರ?
ಸರ್, ಈಗ ಮ ಬೀಜ ನಮ್ಮ ಬೀಜ ಬಂದು ಈಗ ನೂರ ಎಪ್ಪತ್ತು ರೂಪಾಯಿ ಇದೆ.
ನೂರ ಎಪ್ಪತ್ತು.
ಹ್ಞೂ ಹ್ಞೂ
ಹ್ಞೂ ಹ್ಞೂ ಹ್ಞೂ ಹ್ಞೂ ಸುಮಾರು ಎಷ್ಟು ಕೆ ಜಿ ಬರ್ಬೋದು ಸರ್ ಅಂದಾಜು? ಲಾಸ್ಟ್ ಇಯರ್ ಪ್ರತಿ ವರ್ಷ ಪ್ರತಿ ವರ್ಷ ಡಿಫ್ರೆನ್ಸ್ ನೋಡ್ತಾ ಇದ್ರೆ ಎಷ್ಟು?
ಇಲ್ಲ ಸರ್, ಮೊನ್ನೆ ಒಂದು ಐದು ಆರು ಕ್ವಿಂಟಲ್ ಐದು ಆರು ಕ್ವಿಂಟಲ್ ಆಗಿತ್ತು.
ಹಾಂ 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 ಹ್ಞೂ ಹ್ಞೂ
ಈ ವರ್ಷ ಕಡಿಮೆ ಆಗಿದೆ. ಹಾಂ, ಈ ವರ್ಷ ಅಂತ ಕ್ರಾಪ್ ಬಂದಿಲ್ಲ. ಈ ವರ್ಷ ಎಲ್ಲ ಮೂರು ಕ್ವಿಂಟಲ್ ಆಗಿದೆ ಅಷ್ಟೇ. ಹ್ಞೂ ಸ್ಟಾರ್ಟಿಂಗಲ್ಲಿ ಇಳುವರಿ ಕಡಿಮೆ ಬರ್ತೈತೆ, ಗಿಡ ಆದಂಗೆಲ್ಲ ಇಳುವರಿ ಜಾಸ್ತಿ ಬರ್ತೈತೆ.
ಹ್ಞೂ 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 ಹ್ಞೂ
ಬಟ್ ಮೂರು ವರ್ಷದ ಈಚೆಗೆ ಮಾರ್ಕೆಟಿಂಗ್ ಚೆನ್ನಾಗಿದೆ, ರೇಟ್ ಇದೆ. ಮೊದಲು ಅಂತ ರೇಟ್ ಇರಲಿಲ್ಲ. ಮೊದಲು ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿ ಬೀಜ. ಈಗ ಸ್ವಲ್ಪ ಜಾಸ್ತಿ ಆಗಿದೆ ಸರ್.
ಹಾರ್ವೆಸ್ಟಿಂಗ್ ಟೈಮಲ್ಲಿ ಆ ಕ್ಲೀನಿಂಗಲ್ಲಿ ಹೆಂಗೆ ಸರ್?
ಹೇಳಿ ಸರ್. ಸರ್, ನಾವು ಗಿಡದಲ್ಲಿ ಬಿಡಿಸ್ಬೇಕಾದ್ರೆ ಸೂಪಲ್ಲಿ ಹಣ್ಣಿರುತ್ತೆ, ಹಣ್ಣು ಇಲ್ಲೇ ಹಾಕ್ಬಿಡ್ತೀವಿ.
ಹಣ್ಣು ಹಾಂ ಹ್ಞೂ
ಆ ಬೀಜ ಮಾತ್ರ ಬಿಡಿಸ್ಕೊತೀವಿ. ಬೀಜ ಬಿಡಿಸ್ಕೊಂಡು ಬೀಜ ಒಂದು ನಾಲ್ಕು ದಿನ ಬಿಸಿಲಿಗೆ ಹಾಕ್ತೀವಿ.
ಹ್ಞೂ ಡ್ರೈ ಆಗಬೇಕದು?
ಕ್ಲೀನಾಗಿ ಅದು ಡ್ರೈ ಆಗಬೇಕು. ಮೆತ್ ಹಾಂ ಮೆತ್ತು ಇರುತ್ತೆ, ಡ್ರೈ ಆಗಬೇಕು.
ಹಾಂ
ಬಿಸಿಲು ಕೊಡ್ತೀವಿ, ಬಿಸಿಲಲ್ಲಿ ಡ್ರೈ ಆಗ್ತೈತೆ.
ಹಾಂ
ಆಮ್ಯಾಗ ಒಂದು ಚೀಲ ಹಾಕಿ ಚೀಲದಲ್ಲಿ ಮಡಗ್ಬಿಡ್ತೀವಿ.
ಹಾಂ
ಮಾರ್ಕೆಟಿಂಗ್ ನೋಡ್ಕೊಂಡು ಮಾರ್ಕೆಟಿಂಗ್ ಯಾವಾಗ ಬರ್ತೈತೋ ಆ ಮಾರ್ಕೆಟಿಂಗ್ ಮಾಡ್ಕೊತೀವಿ.
ಹಾಂ ಅಂದರೆ ಡ್ರೈ ಅದು ಕಿತ್ತು ಡ್ರೈ ಮಾಡಿಸ್ಬೇಕಾ?
ಹಾಂ, ಡ್ರೈ ಮಾಡ್ಕೊಂಡ್ರೆ ಏನು ತೊಂದರೆ ಆಗಲ್ಲ, ಯಾವಾಗ ಬೇಕೋ ಮಾರ್ಕೆಟಿಂಗ್ ಮಾಡ್ಕೊಬೋದು.
ಹ್ಞೂ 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 ಅದೇ ಕೊಳ್ತೋಗಲ್ವಾ ಡ್ರೈ ಆದರೆ?
ಹ್ಞೂ ಇಲ್ಲ ಸರ್, ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಹಾಂ, ಡ್ರೈ ಮಾಡಿದ್ರೆ ಏನಾಗುತ್ತೆ ಸರ್ ಅದು?
ಅಲ್ಲ ಸರ್, ಡ್ರೈ ಮಾಡಿದರೆ ಬೀಜ ಸೇಫ್ಟಿ ಆಗಿರ್ತೈತೆ.
ಹ್ಞೂ
ಈಗ ಮಾರಕ್ಕೆ ಹೋದ್ರೆ ಮಾರ್ಕೆಟಿಂಗ್ ಮಾರ್ಕೆಟಿಂಗ್ ಇರಲ್ಲ, ಇವಾಗ ಸ್ಟಾಕ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದಕ್ಕೆ ಸ ಅದಕ್ಕೋಸ್ಕರ ಡ್ರೈ ಮಾಡ್ತೀವಿ ಅಷ್ಟೇ.
ಹ್ಞೂ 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 ಅದಕ್ಕೋಸ್ಕರ ಡ್ರೈ ಮಾಡಲೇಬೇಕು ಅಂತೀರಾ?
ಹ್ಞೂ ಹಾಂ, ಡ್ರೈ ಮಾಡಲೇಬೇಕು ಸರ್.
ಹ್ಞೂ ಹ್ಞೂ ಈಗೆಲ್ಲ ಹ್ಞೂ
ಹ್ಞೂ ಇದು ಮತ್ತೆ ಚಿಗುರು ಬಿಟ್ಟು ಔಷಧಿ ಹೊಡೆದಾಗ ಕ ಮತ್ತೆ ಕ್ರಾಪ್ ಬರ್ತೈತೆ.
ಹ್ಞೂ
ಎಲೆ ಎಲ್ಲ ಉದುರು ಬಿಡ್ತೈತೆ ಪೂರ್ತಿ ಈಗ.
ಹಾಂ
ಮತ್ತು ಔಷಧಿ ಹೊಡೆದ ಮತ್ತೆ ಹೊಸ ಚಿಗುರು ಬಂದು ಇದರಲ್ಲಿ ಕ್ರಾಪ್ ಬರುತ್ತೆ.
ಹಾಂ ಹಾಂ
ನೋಡಿ, ಈ ಗಿಡ ಈ ರೀತಿ ಇದೆಯಲ್ಲ, ಸುತ್ತು ಇದೆ.
ಹಾಂ ಗೊಬ್ಬರ ಹಾಕ್ತೀರಾ?
ಹ್ಞೂ, ಗೊಬ್ಬರ ಅದೇ ಸರ್, ಬೇವಿನ ಹಿಂಡಿ, ಹೊಂಗೆ ಹಿಂಡಿ.
ಹೆಚ್ಚಾಗಿ ಯಾವ ಗೊಬ್ಬರ ಕೊಡ್ತೀರಾ ಸರ್? ಹೊಂಗೆ ಹಿಂಡಿ.
ಹ್ಞೂ,
ಸರ್, ಈಗ ಈ ಕುರಿದು ಮತ್ತು ಹಸುದು ಗೊಬ್ಬರಗಳು ಬರ್ತಾವಲ್ಲ
ಇಲ್ಲ ಸರ್, ಅದು ಎರಡು ವರ್ಷಕ್ಕೊಂದ್ಸರಿ ಹಾಕ್ತೀವಿ ಅಷ್ಟೇ ಅದನ್ನು.
ವರ್ಷಕ್ಕೊಂದ್ಸಲ
ಕೊಟ್ಟಿಗೆ ಗೊಬ್ಬರ.
ಎರಡು ವರ್ಷಕ್ಕೊಂದ್ಸರಿ ಕೊಟ್ಟಿಗೆ ಗೊಬ್ಬರ ಎರಡು ವರ್ಷಕ್ಕೊಂದ್ಸರಿ ಹಾಕ್ತೀವಿ.
ಕೊಟ್ಟಿಗೆ ಗೊಬ್ಬರ.
ಇವಾಗ ರೈತರಿಗೆ, ಇವಾಗ ಯುವ ರೈತರಿಗೆ ಬೆಳಿಬೇಕಂತೆ, ಸೊ ಅವ್ರಿಗೆ ಯಾವ ರೀತಿ ಮಾಹಿತಿ ಕೊಡ್ತೀರಾ ಸರ್ ನೀವು?
ಹ್ಞೂ ಅಲ್ಲ ಸರ್, ಮಾಹಿತಿ ಇದೆ. ರೇಷ್ಮೆ ಇದು ಕೃಷಿ ಇಲಾಖೆಯಲ್ಲಿ ಮಾಹಿತಿ ಇದೆ, ಇದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಹ್ಞೂ
ಇಲ್ಲಿ ಕೋಲಾರ ಹತ್ರ ಕುರುಬೂರ್ ಒಂದು ಫಾರಮ್ ಇದೆ, ಅಲ್ಲಿಗೆ ಹೋದರೆ ಸಿಗಿದ್ರೆ ಮಾಹಿತಿ ಕರೆಕ್ಟಾಗಿದೆ.
ಹ್ಞೂ
ಹ್ಞೂ ಇಲ್ಲ ಸರ್, ಯುವ ರೈತರು ಮಾಡಂಗಿದ್ರೆ ಮಾಡ್ಬೋದು, ಒಳ್ಳೆ ಆದಾಯ ಇದೆ, ಒಳ್ಳೆ ಒಳ್ಳೆ ತಳಿ ಬಂದಿದೆ ಈಗ, ಒಳ್ಳೊಳ್ಳೆ ವೆರೈಟಿ ಬಂದಿದೆ, ಒಳ್ಳೆ ಈಲ್ಡು ಬರ್ತೈತೆ, ಸಿಕ್ಕಾಪಟ್ಟೆ ಈಲ್ಡು ಬರ್ತೈತೆ, ಆರಾಮಾಗಿ ಮಾಡ್ಬೋದು ಸರ್.
ಹ್ಞೂ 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 ಹ್ಞೂ
ಲಾಭ ಇದೆ, ಲಾಭಾಂಶ ಅಂತೂ ಇದೆ, ತೊಂದರೆ ಇಲ್ಲ ಸರ್, ಮಾಡ್ಕೊಬೋದು. ಹ್ಞೂ ಹ್ಞೂ ಹೇಳಿ ಸರ್.
ಸರ್, ನಿಮ್ಮದು ಒಂದು ಪ್ರಶ್ನೆ. ಈಗ ಇದನ್ನ ನಾಟಿ ಮಾಡ್ಬೇಕಾದ್ರೆ, ಈ ಗಿಡನ ನಾಟಿ ಮಾಡ್ಬೇಕಾದ್ರೆ ಏನಾದ್ರು ಇಷ್ಟೇ ಅಡಿ ನೋಡಬೇಕು, ಇಷ್ಟು ಅಡಿ, ಎಷ್ಟು ಅಡಿಗೆ ಸರ್?
ಹ್ಞೂ ಹಾಂ ಹೌದು ಸರ್, ಡಿಸ್ಟೆನ್ಸ್ ಇದೆ ಸರ್. ಸರ್, ಗಿಡದಿಂದ ಗಿಡಕ್ಕೆ ಇಪ್ಪತ್ತೈದು ಅಡಿ ಡಿಸ್ಟೆನ್ಸ್ ಇದೆ.
ಯಾಕೆ ಸರ್ ಕಾರಣ?
ಕಾರಣ ಗಿಡದ ಅಗಲ ಬೆಳೀತೈತೆ, ರೆಂಬೆ ರೆಂಬೆ ಸೊಗ್ಬಾರ್ದು, ಗಾಳಿ ಆಡ್ಬೇಕು ಗಿಡಕ್ಕೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ಒಡಪಾಗ್ಬಿಟ್ರೆ ಫಸಲು ಬರಲ್ಲ.
ಹಾಂ ಏನಾದ್ರು ಇದರಿಂದ ಅದಕ್ಕೆ ರೋಗ ಜಂಪ್ ಆಗೋ ಚಾನ್ಸಸ್ ಏನಾದ್ರು ಇದೆಯಾ ಏನಾದ್ರು?
ಇಲ್ಲ ಸರ್, ಗಿಡದಿಂದ ಗಿಡಕ್ಕೆ ಏನು ಚಾನ್ಸಸ್ ಇರಲ್ಲ.
ಹಾಂ
ಎಲ್ಲ ಗಿಡಕ್ಕೂ ಸ್ಪ್ರೇಯಿಂಗ್ ಮಾಡಿರ್ತೀವಿ, ಔಷಧಿ ಹೊಡಿತೀವಲ್ಲ, ಅದಕ್ಕೇನು ತೊಂದರೆ ಇರಲ್ಲ.
ಹಾಂ
ಎಲ್ಲ ಗಿಡಕ್ಕೂ ಒಂದೇ ಔಷಧಿ ಹೊಡೆದಿರ್ತೀವಿ
ಸರ್, ನಿಮ್ಮ ಪ್ರಕಾರ ಒಂದು ಮರದಲ್ಲಿ ಎಷ್ಟು ಇಳುವರಿ ಬರುತ್ತೆ ಸರ್?
ಸರ್. ಒಂದು ಗಿಡಕ್ಕೆ ಗಿಡ ಬೆಳೆದಂಗೆಲ್ಲನೂ ಒಂದು ಇಪ್ಪತ್ತರಿಂದ ಇಪ್ಪತ್ತು ಕೆ ಜಿ ಬೆಳಿಬೋದು ಸರ್.
ಹ್ಞೂ
ಈಗ ಬೆಳಿಬೋದು, ಹ್ಞೂ ಬೆಳಿಬೋದು, ತೊಂದರೆ ಇಲ್ಲ.
ಸೊ ಒಂದು ಗಿಡದಲ್ಲಿ ಇಪ್ಪತ್ತೈದು ಕೆ ಜಿ ಬೆಳಿಬೋದು.
ಹ್ಞೂ
ಅದೇ ಹೆಂಗೆ ಗೊತ್ತಾಗುತ್ತೆ ಸರ್ ಹಣ್ಣು ಯಾವ ರೀತಿ ಗೊತ್ತಾಗುತ್ತೆ?
ಅದು ಪೂರ್ತಿ ಹಣ್ಣಾಗ್ಬಿಟ್ಟಿರ್ತೀವಿ, ಬೀಜ ದಪ್ಪ ಬಂದ್ಬಿಟ್ಟಿರ್ತದೆ, ಕೊನೆಯಲ್ಲಿ ಚುಪ್ಪಾಗಿರ್ತದೆ ಕಾಯಿ.
ಸೂಪರ್ ಇರುತ್ತೆ.
ಹಾಂ, ಅಲ್ಲಿಗೆ ಇದಾಗಿದೆ ಅಂತ ಲೆಕ್ಕ ಸಿಗ್ತೈತೆ.
ಹ್ಞೂ ಹ್ಞೂ ಹ್ಞೂ.